ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ದು ಯಾವ ಊರು, ಯಾವ ತಾಲೂಕು ಬರುತ್ತೆ?
ಹಿರಿಯೂರು ತಾಲೂಕು, ಹರ್ತಿಕೋಟೆ ಮಜೂರಿ, ನಾಗಜನಕಟ್ಟೆ.
ಹಾಂ, ಹೆಸರು?
ಮಾಜಿ ಮೆಂಬರು ರಾಮಬಾಬು.
ಮಾಜಿ ಮೆಂಬರ್ ರಾಮಭೋವಿ ಅಂತನಾ?
ಹ್ಞೂ.
ನಮ್ಮ ಪ್ರಾಡಕ್ಟನ್ನು ಎಷ್ಟು ದಿನದಿಂದ ಬಳಸ್ತಾ ಇದ್ದೀರಾ? ನೆಟ್ಸರ್ಫ್ ಪ್ರಾಡಕ್ಟನ್ನು ಈ ವರ್ಷದಿಂದ ಬಳಸ್ತಾ ಇದ್ದೀರಾ?
ಈ ವರ್ಷದಿಂದ. ಹಾಂ, ಹೋದ ವರ್ಷ.
ಒಂದು 6 ತಿಂಗಳಾಯ್ತಾ?
ಹಾಂ, 6 ತಿಂಗಳಾಗಿದೆ.
6 ತಿಂಗಳಿಂದ ಬಳಸ್ತಾ ಇದ್ದೀರಾ.
ಹಾಂ.
ರಿಸಲ್ಟ್ ಅಲ್ಲಿ ಯಾವ ರೀತಿ ಬದಲಾವಣೆ ಕಂಡಿದ್ದೀರಾ? ಯಾಕಂದ್ರೆ ಈ ಭಾಗದಲ್ಲಿ ನಿಮ್ಮ ಸ್ನೇಹಿತರೆಲ್ಲ ಮಾತಾಡ್ಸಿದ್ವಿ, 50 150 ಕ್ವಿಂಟಲ್ ಆಗ್ತಿದ್ದಾರೆ, 100 ಕ್ವಿಂಟಲ್ ಆಗ್ತಿದೆ, ಇಳುವರಿ ಕೂಡ ಕಡಿಮೆ ಆಗಿದೆ, ಅದಕ್ಕೆ ಅಡಿಕೆ ಮರಗಳ ರೋಗ ಕೂಡ ಜಾಸ್ತಿ ಆಗಿದೆ. ನಿಮ್ಮ ತೋಟ ನಾವು ಅಬ್ಸರ್ವ್ ಮಾಡಿದಾಗ ಈ ಅಕ್ಕಪಕ್ಕ ತೋಟಗಳಲ್ಲಿ ಹಿರಿಮುಂಡಿಗೆ ರೋಗ ಜಾಸ್ತಿ ಇದೆ. ಈ ಭಾಗದಲ್ಲಿ ನಿಮ್ಗೆ ಯಾವುದೇ ಕೂಡ ರೋಗನೂ ಇಲ್ಲ. ಬಟ್ ಏನ್ ಬದಲಾವಣೆ ಕಂಡಿದ್ದೀರಾ ಅಡಿಕೆ ಮತ್ತೆ ತೆಂಗಲ್ಲಿ?
ಈಗ ಅಡಿಕೆ ಚೆನ್ನಾಗಿ ಬಂದೈತೆ, ತೆಂಗುನು ಚೆನ್ನಾಗಿ ಬಂದೈತೆ. ಹೋದ ಸರಿ 95 ಆಯಿತು, ಈ ಸರಿ ಒಂದು 95 100 ಆಗ್ಬೋದು.
95ರಿಂದ 100 ಕ್ವಿಂಟಲ್ ಆಗ್ಬೋದು. ಅಂದ್ರೆ ಲಾಸ್ಟ್ ವರ್ಷ ಟೆಂಪರೇಚರ್ ಜಾಸ್ತಿ ಇತ್ತು, ಎಲ್ಲ ಜಾಸ್ತಿ ಇತ್ತು, ಅಡಿಕೆ ಉದುರೋ ಜಾಸ್ತಿ ಇತ್ತು.
ಆಗ ಹಾಂ.
ಬಟ್ ನಿಮ್ ನೋಡೋದಾದ್ರೆ ಯಾವುದೇ ರೀತಿಯ ಬೇರೆ ತೊಂದರೆ ಅನುಭವಿಸಿಲ್ಲ, ಒಳ್ಳೆ ಇಳುವರಿನ ತಗೊಂಡಿದ್ದೀರಾ.
ಹ್ಞೂ, ಅನುಮಾನ ಇಲ್ಲ, ಒಳ್ಳೆ ತಗೊಂಡಿದ್ವಿ.
ಓಕೆ, ನೆಟ್ಸರ್ಫ್ ಪ್ರಾಡಕ್ಟ್ ಮತ್ತೆ ಬಳಸ್ತಾ ಇರಿ, ಮತ್ತೆ ಈಗ ಹಾಕ್ತಾ ಇದ್ದೀರಾ, ತುಂಬಾ ಖುಷಿ ಆಯ್ತು.
ಹಾಂ, ಆಯ್ತು.
ಧನ್ಯವಾದಗಳು ಕಂಪ್ನಿ ಕಡೆಯಿಂದ.
ಹಾಂ, ಹಾಂ, ಒಳ್ಳೆ
Thank you, thank you so much.
ತೆಂಗಿನಲ್ಲಿ ಒಳ್ಳೆ ಇಳುವರಿ ಜಾಸ್ತಿ.
ತೆಂಗಿನಲ್ಲಿ ತುಂಬಾ ಇಳುವರಿ, ತೆಂಗಿನಲ್ಲಿ ಇನ್ನೂ ಇಳುವರಿ ಕಂಡಿದ್ದೀರಾ.
ತೆಂಗಿನ ಒಳ್ಳೆ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ. ಹ್ಞೂ, ತೆಂಗು ಮಾತ್ರ ಭಾಳ ಚೆನ್ನಾಗಿದೆ ತೆಂಗು.
ಭಾಳ ಚೆನ್ನಾಗಿದೆ ಫಸಲು ಕಿತ್ತರು.
ತೆಂಗಿಗೆ ತುಂಬಾ ಡಿಮ್ಯಾಂಡ್ ಬರ್ತಾ ಇದೆ,
ಹಾಂ, ಅದು ಅದೇ ಗೊನೆ ಒಂದು ಬೀಳ್ತಾ ಇದ್ದಾವೆ ಅಷ್ಟೇ,
ಒಂದು ಗಿಡಕ್ಕೆ 400 ಕಾಯಿ.
ಗೊನೆ ಬೀಳ್ತದೆ. ಅಂದ್ರೆ ಗೊನೆ ವೆಯ್ಟ್ ಜಾಸ್ತಿ ಆಗಿ ಅಡಿಕೆಯಲ್ಲಿ ಗೊನೆ ಕೆಳಗೆ ಬೀಳ್ತಾ ಇದೆ ಅಂತೆ.
ಬೀಳ್ತಾ ಇದೆ,
ಅಡಿಕೆ ವೆಯ್ಟ್ ಜಾಸ್ತಿ ಆಗಿ ಗೊನೆಗಳು ಬೀಳ್ತಾ ಇದೆ, ಮುರ್ಕ ಬೀಳ್ತಾ ಇದೆ.
ಗೊನೆ ಮುರ್ಕೊಂಡ್ ಬೀಳ್ತದೆ. ಹಾಂ.
Okay, thank you, thank you so much. Okay.